ದುರುಪಯೋಗ ಮಾಡಿಕೊಳ್ತಾ ಇದ್ದಾರೆ, ಅದನ್ನು ತಡೀಬೇಕು, ಅದ್ರ ಬಗ್ಗೆ ತನಿಖೆಯನ್ನಾಗಬೇಕು. ಅದರ ಬಗ್ಗೆ ನಾವು ಒತ್ತಾಯವನ್ನು ಪತ್ರಿಕಾಗೋಷ್ಠಿ ನಡೆಸಿ ಮಾಡಿದ್ವಿ. ಅದ್ರ ಬಗ್ಗೆ ಏನಾದ್ರು ಪ್ರೋಗ್ರೆಸ್ ಏನಾಗಿದೆ ನಿಮ್ಮ ಇಲಾಖೆಯಲ್ಲಿ ಅನ್ನೋ ವಿಚಾರಕ್ಕಾಗಿ ಇವತ್ತು.
ಇವಾಗ ನಮಗೆ ಗೊತ್ತಿರೋ ಪ್ರಕಾರ ಅವ್ರ ಮೊಬೈಲ್ ಇದೆ ನಮ್ಮ ಹತ್ರ, ಮತ್ತೆ ಟ್ಯಾಬ್ ಇದೆ.
ಹೌದು.
ಬಟ್ ಅದನ್ನ ನಾವು ನೋಡಿದಾಗ ಯಾವುದೂ ಇಲ್ಲ, ಫೋನಲ್ಲೂ ಇಲ್ಲ, ಟ್ಯಾಬಲ್ಲೂ ಇಲ್ಲ. ಸೊ ಎಲ್ಲಾನು ಡಿಲೀಟ್ ಮಾಡಿದ್ದಾರೆ ಅವರು. ಸೊ ಇವನು ಸಂತೋಷ್
ಇಲ್ಲ, ಟ್ಯಾಬನ್ನು ಅವರೇನೋ ತಗೊಂಡು ಹೋಗಿ ಅವನ ಮನೆಗೆ ಹೋಗಿ ಧಮಕಿ ಹಾಕಿ ತಗೊಂಡು ಬಂದಿದ್ರು, ಅದೆಲ್ಲ ಅವನು.
ಹೌದು. ಸೊ ಅವನು ಅದರ ಇದ್ರ ಮೇಲೆ ಅವ್ರ ಹತ್ರ ದುಡ್ಡು ಕೂಡ ಉಸ್ಲಿ ಮಾಡಿದ್ದಾನೆ, ಒಂದು ಮೂರಿಂದ ನಾಲ್ಕು ಲಕ್ಷ ರುಪೀಸ್ ತಗೊಂಡಿದ್ದಾನೆ.
ಹೌದು ಹೌದು.
ಸೊ ಇವರಿಗೆ ಅದು ಯಾವಾಗ ಗೊತ್ತಾಯ್ತು ಇವನು ಹುಡುಗಿ ಅಲ್ಲ ಹುಡುಗ ಅಂತ ಹೇಳ್ಬಿಟ್ಟು. ಸೊ ಅವಾಗ ಇವನ್ನ ಮನೆಗೆ ಹೋಗ್ಬಿಟ್ಟು ಮನೆ.